ತಾಲೂಕು ಕೇಂದ್ರ ಸ್ಥಾನದಿಂದ ಕೇವಲ 3 ಕಿಲೋಮೀಟರ್ ಅಂತರದ ಬೋಚಿಕಟ್ಟೆ ಕೆಜಿ ಹುಂಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಂಚಿನ ಮೇಲ್ಛಾವಣಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದೆ. ಈಗ ಇದರಲ್ಲಿಯೇ ಮಕ್ಕಳು ಹಾಗೂ ಶಿಕ್ಷಕರು ಆತಂಕದಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆ. ಸುಸಜ್ಜಿತ ಕಟ್ಟಡ ನಿರ್ಮಿಸಲು ಶಿಕ್ಷಣ ಇಲಾಖೆ ಮುಂದಾಗಿಲ್ಲ. ಇದು ಪೋಷಕರಿಗೆ ಅಸಮಾಧಾನ ಉಂಟು ಮಾಡಿದೆ. ಕೆಲವು ತಿಂಗಳ ಹಿಂದಷ್ಟೇ ಸ್ಥಳೀಯ ಶಾಸಕ ಅನಿಲ್ ಚಿಕ್ಕಮಾದು ತಾಲೂಕಿನಾದ್ಯಂತ ಯಾವ ಭಾಗದಲ್ಲಿಯೂ ಹೆಂಚಿನ ಮೇಲ್ಛಾವಣಿ ಹೊಂದಿರುವ ಸರ್ಕಾರಿ ಶಾಲೆಗಳು ಕಾರ್ಯನಿರ್ವಹಿಸಬಾರದು. ಬದಲಾಗಿ ಅಂತಹವನ್ನು ತ್ವರಿತಗತಿಯಲ್ಲಿ ಪಟ್ಟಿ ಮಾಡಿ ಅಂತಹ ಕಟ್ಟಡಗಳನ್ನು ನೆಲಸಮಗೊಳಿಸಿ ಅಲ್ಲಿ ಸುಸಜ್ಜಿತ ಭವ್ಯವಾದ ಆರ್ಸಿಸಿ ಕಟ್ಟಡಗಳನ್ನು ನಿರ್ಮಿಸಬೇಕು. ಈ ಮೂಲಕ ಮಕ್ಕಳ ಕಲಿಕೆಗೆ ಪೂರಕವಾದ ವ್ಯವಸ್ಥೆ ಕಲ್ಪಿಸಬೇಕೆಂದು ಸಾರ್ವಜನಿಕ ಸಭೆಯಲ್ಲಿ ಸೂಚನೆ ನೀಡಿದ್ದರು. ಆದರೆ ಇರುವ ಶಾಲೆಯ ಎರಡು ಕೊಠಡಿಗಳಲ್ಲಿ ಒಂದು ಕೊಠಡಿ ಆರ್ಸಿಸಿ ನಿರ್ಮಿತವಾಗಿದ್ದು ಸುಸಜ್ಜಿತವಾಗಿದೆ. ಮತ್ತೊಂದು ಹೆಂಚಿನ ಕೊಠಡಿ ಶಾಲೆಯ ಗೋಡೆ ಈಗಾಗಲೇ ಕುಸಿದು ಬಿದ್ದಿದೆ. ಕೆಜಿಹುಂಡಿ ಗ್ರಾಮದ ಶಾಲೆಯ ಸ್ಥಿತಿಯೇ ಹೀಗಾದ ಮೇಲೆ ಇನ್ನು ಗ್ರಾಮೀಣ ಪ್ರದೇಶ ಸೇರಿದಂತೆ ಅರಣ್ಯದಂಚಿನ ಗ್ರಾಮಗಳ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಹೇಗಿದೆ ಎಂದು ಊಹಿಸಿಕೊಳ್ಳುವುದು ಕಷ್ಟಕರವಾಗುತ್ತಿದೆ. ಆದ್ದರಿಂದ ಅವಘಡ ಸಂಭವಿಸುವ ಮುನ್ನ ತಾಲೂಕು ಅಧಿಕಾರಿಗಳು ಮತ್ತು ಶಾಸಕರು ಎಚ್ಚೆತ್ತುಕೊಂಡು ಸುಸಜ್ಜಿತ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗುವರೇ ಕಾದು ನೋಡಬೇಕಿದೆ.
ಬೋಚಿಕಟ್ಟೆ ಸ್ಕೂಲಲ್ಲಿ ನಾನು 27, 21 ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀನಿ. ಈ ಸ್ಕೂಲಲ್ಲಿ ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ, ಆದರೆ ಇಲ್ಲಿ ಬಿಲ್ಡಿಂಗ್ ವ್ಯವಸ್ಥೆ ಚೆನ್ನಾಗಿಲ್ಲ. ಇಲ್ಲಿ ಒಂದು 4-5 ವರ್ಷ ಆಯಿತು ಇದು ಬಿಲ್ಡಿಂಗು ಬಿದ್ದು. ಅಂದರೂ ಅದಕ್ಕೆ ಒಂದು ಪ್ಯಾಚ್ ವರ್ಕ್ ಮಾಡಿ ಅಲ್ಲೇ ಮಕ್ಳಿಗೆ ಪಾಠ ಮಾಡ್ತಾರೆ ಹೊರತು ಬೇರೆ ಒಂದು ಬಿಲ್ಡಿಂಗ್ ವ್ಯವಸ್ಥೆ ಮಾಡಿಲ್ಲ. ಅಂದರೆ ಇಲ್ಲಿ ಮಳೆ ಬಂದರೆ ಊಟಕ್ಕೆ ಹೊರಗಡೆ ಕೂರ್ಸೋಕ್ಕೂ ಆಗಲ್ಲ, ಇಲ್ಲ ಒಳಗಡೆ ಕೂರ್ಸೋ ಅಂದ್ರೆ ಅಲ್ಲೂ ಆಗಲ್ಲ. ಮಳೆಯಲ್ಲಿ ಎಲ್ಲ ನೆನ್ಕೊಂಡೆ ಕೂತ್ಕೊಂಡು ಪಾಠ ಕೇಳ್ತವೆ, ಮಕ್ಳಿಗೂ ತುಂಬ ಕಷ್ಟ. ಈ ಬಿಲ್ಡಿಂಗ್ ಹಿಂಗಿರೋದ್ರಿಂದ ಪೇರೆಂಟ್ಸ್ಗಳು ಯಾರು ಮಕ್ಕಳನ್ನ ಇಲ್ಲಿ ಸೇರ್ಸೋಕ್ಕೂ ಇಷ್ಟಪಡ್ತಾ ಇಲ್ಲ. ಎಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆ ತಗೊಂಡು ಸೇರ್ಸ್ಕೊತವ್ರೆ. ಆದಷ್ಟು ಬೇಗ ಇಲ್ಲಿ ಈ ಊರಿಗೆ ಒಂದು ಶಾಲೆಯನ್ನು ಒಂದು ಮಾಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತೀವಿ. ಅದರಿಂದ ಮಕ್ಳಿಗೂ ತುಂಬ ಅನುಕೂಲ ಐತೆ, ಮತ್ತು ಮಕ್ಕಳಲ್ಲೂ ಸ್ಟ್ರೆಂತ್ ಜಾಸ್ತಿ ಆಯ್ತಾರೆ ಇಲ್ಲಿ ಒಂದು ಬಿಲ್ಡಿಂಗ್ ಆದರೆ. ಬಿಲ್ಡಿಂಗ್ ಇಲ್ದೇ ಅರ್ಧ ಮಕ್ಕಳು ಹೊರಗಡೆ ಹೋಗ್ತಾ ಇದ್ದಾವೆ, ಮಕ್ಳು ಸ್ಟ್ರೆಂತು ಸುತ್ತ ಕಡಿಮೆ ಆಯ್ತೈತೆ. ಸರ್ಗಳಿಗೂ ಕುತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಹಿಂಸೆ ಇಲ್ಲಿ. ಇದೊಂದನ್ನು ವ್ಯವಸ್ಥೆ ಮಾಡಿಕೊಡಿ.
ನಾವು ಕುತ್ಕೊಳ್ಳಲು ಭಯವಾಗುತ್ತದೆ. ಬಿಲ್ಡಿಂಗ್ ಒಡೆದು ಹೋಗಿದೆ. ನಮಗೆ ಕುತ್ಕೊಳ್ಳಲು ಭಯವಾಗುತ್ತದೆ. ಬಿಸಿಲು ನಮಗೆ ಶಾಖ ಬರುತ್ತದೆ. ಮಳೆಯ ನೀರು ಸೋರುತ್ತದೆ. ನಮಗೆ ಇಲ್ಲಿ ಕುತ್ಕೊಳ್ಳಲು ದಯವಿಟ್ಟು ದಯವಿಟ್ಟು ನಮಗೆ ಶಾಲೆಯನ್ನು ಕೊಠಡಿಯನ್ನು ಕಟ್ಟಿಕೊಳ್ಳಿ. ಪುಟಾಣಿ ಮಕ್ಕಳು ನಾವೆಲ್ಲರೂ ಕುಳಿತುಕೊಳ್ಳಲು ಭಯವಾಗುತ್ತದೆ. ಮಳೆ ನೀರು ಬಂದರೆ ಸೋರುತ್ತದೆ. ನಮಗೆ ದಯವಿಟ್ಟು ಸರ್ಕಾರದವರು ಬಂದು ನಮಗೆ ಈ ಶಾಲೆಯನ್ನು, ಅಧಿಕಾರದವರು ಶಾಲೆಯನ್ನು ಕಟ್ಟಿಕೊಡಿಸ್ಕೊಳ್ಳಿ.